ದಕ್ಷಿಣ ಕನ್ನಡ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಕುವೈಟ್ ಭೇಟಿ ಕಾರ್ಯಕ್ರಮವನ್ನು ಅರ್ಧಕ್ಕೆ ಮೊಟಕುಗೊಳಿಸಿ ಮಂಗಳೂರಿಗೆ ಆಗಮಿಸಿದ ಕೂಡಲೇ ದುಷ್ಕರ್ಮಿಗಳಿಂದ ಬಲಿಯಾದ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿಯವರ ಕಾರಿಂಜದಲ್ಲಿರುವ ಮನೆಗೆ ಭೇಟಿ ನೀಡಿ ಮಗನನ್ನು ಕಳೆದುಕೊಂಡು ದುಃಖದಲ್ಲಿರುವ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿ ಜೊತೆಗೆ ಧೈರ್ಯವನ್ನು ತುಂಬಿದರು. ಹಿಂದೂಗಳ ಪರ ಹೋರಾಟ ಮಾಡುತ್ತಿದ್ದ ಸುಹಾಸ್ ಶೆಟ್ಟಿಯನ್ನು ಮತೀಯವಾದಿಗಳು ಬರ್ಬರವಾಗಿ ಹತ್ಯೆ ಮಾಡಿರುವುದಕ್ಕೆ ತೀವ್ರ ನೋವು ಹಾಗೂ ಆಕ್ರೋಶ ವ್ಯಕ್ತಪಡಿಸಿರುವ ಕ್ಯಾಪ್ಟನ್ ಚೌಟ ಅವರು ಸುಹಾಸ್ ಶೆಟ್ಟಿಯವರ ತಂದೆ ತಾಯಿ ಹಾಗೂ ಕುಟುಂಬಸ್ಥರ ಜೊತೆಗೆ ಘಟನೆಗೆ ಸಂಬಂಧಿಸಿದಂತೆ ಮಾತನಾಡಿ ಮಾಹಿತಿ ಪಡೆದುಕೊಂಡರು. ಅಲ್ಲದೆ ಘಟನೆ ನಡೆದ ಸಂದರ್ಭದಲ್ಲಿ ವಿದೇಶದಲ್ಲಿದ್ದ ಕಾರಣ ತುರ್ತಾಗಿ ದೌಡಾಯಿಸಿ ಕುಟುಂಬಸ್ಥರ ದುಃಖದಲ್ಲಿ ಭಾಗಿಯಾಗಿ ನೊಂದವರಿಗೆ ಧೈರ್ಯ ತುಂಬಲು ಹಾಗೂ ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಲು ಸಾಧ್ಯವಾಗದಿರುವುದಕ್ಕೆ ಅತೀವ ವಿಷಾದ ವ್ಯಕ್ತಪಡಿಸಿದರು.
ಜೋಕುಲು ಜವನೆರ್
ಒಂಜಿ ಬಾಡಿಗೆ ತೀರ್ಮಾನ ನಮ್ಮ.
ಓಲು
ಅಂದ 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 ಬಾಡಿಗೆದೆಲ್ಲ ಇಪ್ಪುನು ಅಂಚಾದ್ ಇಡೆ ಬರ್ತೇತ ಅಂಚ.
ಅಲ್ಲೇ ಬಾಡಿಗೆ ಇಲ್ಲ ಅಡ್ಡಿ ಡೌನ್ ಬಂದೆ ಬಾಡಿಗೆ. ಅಂಚ
ಇಡೆ ಬತ್ತಿ ಸಮಯ
ಎಂಕ್ ಬತ್ತುದು 2 ವರ್ಷ ಆತುಜಿ ಪೋಯಿನ.
ಒಂಜರೆ ವರ್ಷ ಉಂಡು.
ಹಾ.
ಅಂದ್ ನಾಯಿ ಮೂರು ಮೂರು ಪುಟ್ರು ಬಂಗಾತನ ಅಲ್ಪನೆ.
ಇಜ್ಜಿ ಇಜ್ಜಿ ಇಜ್ಜಿ.
ಆಯ್ಪುಡು ಎಂಕುಲು.
ಮೊಕ್ಕುಲು ಪ್ರೀ ಪ್ಲಾನ್ ಮಲ್ತುದು ಪೊಲೀಸ್ ದಕ್ಲೆನ ಪತೊಂದು ಮಲ್ಪುಂಡು. ಪೊಲೀಸ್ ದಕ್ಲು ಆತ್ ರಿಂಗ್ ಮಲ್ಪೊಡು ನಂಡ ಅಕ್ಲೆ ನ್ಯೂಸ್ ಕೊರುವೆ ಆಡ ದಾಲ ಇಜ್ಜಿ ಗಾಡಿಡ್
ಇಪ್ಪಡ್ ಬಿಡು.
ಇಪ್ಪುನೇಟಾಗಿ ಯಾನ್ ಹಿಂದುತ್ವದ ಹೋರಾಟ ಮಲ್ಪುವೆ ಉಸಿರೇ ನೀವು ಉಂತೊಂದು.
ಗೊತ್ತುಂಟು ಗೊತ್ತುಂಟು.
ದೀವೊಂಡಂಡ ನಿನ್ನ ಮಿತ್ತ್ ರಾಬ್ರಿ ಕೇಸ್ ಪಾಡುವ ಬಜ್ಪೆ ಪೊಲೀಸ್ ಬೊಕ್ಕ ಪನಂಬೂರು CCB ದಕುಲು ಮಾತ. ಈ ದಾದಾಂಡ್ಲ ಅಂಚ ಮಿನಿ ಈ ಖಾಲಿ ಗಾಡಿಡ್ ಮಿನಿ ನಿನ್ನ ತಿಕ್ಕುಂದಾಂಡ ಇಜಿಂಡ ನಿನ್ನ ಕಾರ್ಗ್ ಗುಂಡು ಪಾಡುವ, ಪ್ಯಾಂಟ್ ಜಾರದ್ ಬಜಿ ಚಡ್ಡಿಡ್ ಉಂತದ್ ಪನ್ಪುನಿಗೆ ನೀ ನಿನ್ನ ಕಾರ್ಗ್ ಗುಂಡು ಪಾಡುವ, ಇಜ್ಜಿಂಡ ರಾಬ್ರಿ ಕೇಸ್ ಮಲ್ಪುವ ಈ ವೆಪನ್ಸ್.
ಕಾರ್ಯಕರ್ತನ ಕಳೆದುಕೊಂಡಿರೋ ನೋವಲ್ಲಿ ನಾವಿದ್ದೇವೆ. ನಿನ್ನೆ ಅವರ ಅಂತ್ಯ ಸಂಸ್ಕಾರ ನಡೆದಿದೆ. ನಮ್ಮೆಲ್ಲ ಪ್ರಮುಖರು ನಿನ್ನೆ ಭಾಗವಹಿಸಿದ್ರು. ನಮ್ಮ ರಾಜ್ಯದ ಅಧ್ಯಕ್ಷರು ಬಂದಿದ್ರು, ವಿರೋಧ ಪಕ್ಷದ ನಾಯಕರು ಬಂದಿದ್ರು, ನಮ್ಮ ಸ್ಥಳೀಯ ಶಾಸಕರು, ಜಿಲ್ಲೆಯ ಅಧ್ಯಕ್ಷರು, ಎಲ್ಲ ಪಾರ್ಟಿಯ ಎಲ್ಲ ಪ್ರಮುಖರುಗಳು, ಶಾಸಕರುಗಳು ಬಂದಿದ್ರು. ನಾನು 1ನೇ ತಾರೀಕಿಗೆ ಕುವೈಟಿಗೆ ಒಂದು ಭಾರತೀಯ ಪ್ರವಾಸಿ ಪರಿಷತ್ ಒಂದು ಕಾರ್ಯಕ್ರಮಕ್ಕೆ ತುಂಬ ಪೂರ್ವ ನಿಯೋಜಿತ ಕಾರ್ಯಕ್ರಮ ಆಗಿರೋದನ್ನ ಹೋಗಿರೋದ್ರಿಂದ ಈ ಘಟನೆಯ ಮಾಹಿತಿ ಸಿಕ್ಕಿದ ಕೂಡಲೇ ಬರ್ಲಿಕ್ಕೆ ಆಗಲಿಲ್ಲ. ಹಾಗಾಗಿ ಇವತ್ತು ಬೇರೆ ಬೇರೆ ಕಾರ್ಯಕ್ರಮ ಇತ್ತು, ಅದೆಲ್ಲವನ್ನ ನಾನು ಮೊಟಕುಗೊಳಿಸಿ ನಿನ್ನೆ ರಾತ್ರಿಯೇ ಹೊರಟು ಇವತ್ತು ಮಧ್ಯಾಹ್ನ ತಲುಪಿದ್ದೇನೆ. ಹಾಗಾಗಿ ಅವರ ತಾಯಿ, ತಂದೆ ಮತ್ತು ಪರಿವಾರದವ್ರನ್ನ ಭೇಟಿ ಮಾಡುವಂಥ ಕೆಲಸವನ್ನು ಮಾಡಿದ್ದೇನೆ.
ಹೆಲ್ಮೆಟ್.
ಇವತ್ತು ಸುಹಾಸ್ನ ತಾಯಿ ನಮ್ಮೆಲ್ಲರ ತಾಯಿ. ಹಿಂದೂ ಸಂಘಟನೆ, ಪರಿವಾರ ಸಂಘಟನೆ ಕಲ್ಪನೆ ಇದು. ಇದೊಂದು ಪರಿವಾರದ ಮನೆ. ಹಾಗಾಗಿ ನಾವು ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಾರ್ಯಕರ್ತರು, ಪರಿವಾರದ ಎಲ್ಲ ಕಾರ್ಯಕರ್ತರು ಅವರ ಜೊತೆ.